ಹಾಯ್ ಫ್ರೆಂಡ್ಸ್, ಇವತ್ತು muddusose ಸೀರಿಯಲ್ನಲ್ಲಿ ಏನು ನಡೆಯುತ್ತೆ ಅಂತ ಹೇಳಿ ನೋಡೋಣ. ಮೊದಲಿಗೆ ಶಿವರಾಮೇಗೌಡ ಕೋಪದಲ್ಲಿ ಎದ್ದು ನಿಂತು, ಮದುವೆ ಅಂದರೆ ಕನ್ಯಾದಾನ ಮಾಡಿ ಗಂಡನ ಮನೆಗೆ ಹೆಣ್ಣನ್ನು ತುಂಬಿಸೋದು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಉಲ್ಟಾ ಆಗ್ಬಿಟ್ಟಿದೆ, ನಾವೇ ನಮ್ಮ ಮನೆ ಮಗನ್ನ ಅವರು ಕೊಟ್ಟಂಗಾಗಿದೆ ಅಂತ ಹೇಳಿ ಕೋಪದಲ್ಲಿ ಹೇಳ್ತಾನೆ. ಅದಕ್ಕೆ ಸರಿಯಾಗಿ ಭದ್ರೇಗೌಡನ ಅತ್ತೆ, ನಿನ್ನ ಮಗ ಆಗೋದಕ್ಕೆ ಹೆಚ್ಚಾಗಿಯೇ ಆ ಮನೆ ಮಗ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾಳೆ. ಭದ್ರೇಗೌಡ, ಅತ್ತೆ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ, ಸುಮ್ಮನೆ ಇರಿ, ಅಣ್ಣ ಹೇಳ್ತಿರೋ ಮಾತನ್ನೇ ನಾನು ಹೇಳ್ತಾ ಇರೋದು ಅಂತ ಹೇಳಿ ಭದ್ರನ ಅತ್ತೆ ಹೇಳ್ತಾಳೆ. ಹಾಗಾದ್ರೆ ಅಣ್ಣ ಏನೇನೋ ಹೇಳ್ತಾವನೆ ಅಂತ ಹೇಳ್ತಿದ್ಯಾ ಅಂತ ಹೇಳಿ ಭದ್ರನ ಅತ್ತೆ ಹೇಳ್ತಾಳೆ. ಆಮೇಲೆ ಶಿವರಾಮೇಗೌಡ, ಬೆಲೆ ಇಲ್ಲದೆ ಇರೋ ಮಾತು ಬೇಸಿಗೆಗಾಲದಲ್ಲಿ ಬಿಸಿನೀರು ಕೊಟ್ಟ ಹಾಗೆ ಬೆಲೆನೂ ಇರೋದಿಲ್ಲ, ಉಪಯೋಗನೂ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾನೆ ಅಲ್ಲಿಂದ. ನಂತರ ಭದ್ರನ್ ಚಿಕ್ಕಪ್ಪನು ಹೆಂಗೆ ಹೇಳಬೇಕು, ಹೆಂಗೆ ಮಾತಾಡಬೇಕು ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಅವರು ಸಹ ಹೊರಡ್ತಾರೆ. ನಂತರ ಅಜ್ಜಿ ತಲೆ ಮೇಲೆ ಕೈ ಇಟ್ಕೊಂಡು ಇವನು ಗೊತ್ತಿದ್ದು ಮಾಡ್ತಿದ್ದಾನೋ ಗೊತ್ತಿಲ್ಲದೆ ಮಾಡ್ತಿದ್ದಾನೋ ಆ ದೇವ್ರಿಗೆ ಗೊತ್ತು ಅಂತ ಹೇಳಿ ಹೇಳ್ಕೊತಾಳೆ. ಗೌಡ್ರು ಹೊರಗಡೆ ಹೋಗಿ ಕೂತ್ಕೊಳ್ತಾರೆ. ನಾನು ಏನು ಮಾಡಿದ್ರೂ ತಪ್ಪಾಗೆ ಕಾಣಿಸ್ತಾ ಇದ್ದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕ್ವಾಟ್ಲೆ ಹತ್ರ ಹೇಳ್ತಾ ಇರ್ತಾರೆ. ನೀನು ಕೂತ್ರು ನಿಂತರು ಎಲ್ಲದರಲ್ಲೂ ತಪ್ಪು ಹುಡುಕ್ತಾ ಇದ್ದಾರೆ, ನಿನ್ನು ನಿಮ್ಮ ಅಪ್ಪನ್ನು ದೂರ ಮಾಡಬೇಕು ಅಂತ ಹೇಳಿ ಈ ಥರ ಎಲ್ಲ ಮಧ್ಯೆ ಮಧ್ಯೆ ಕ್ವಾಟ್ಲೆ ತೆಗಿತಾ ಇದ್ದಾರೆ ಅಂತ ಹೇಳಿ ಕ್ವಾಟ್ಲೆ ಗೌಡ್ರ ಹತ್ರ ಹೇಳ್ತಾನೆ. ಅದಕ್ಕೆ ಗೌಡ್ರು, ಅದೆಲ್ಲ ಉದ್ದೇಶ ನನ್ನ ಅಪ್ಪನ್ನು ದೂರ ಮಾಡಬೇಕು ಅಂತ ಅವ್ರ ಉದ್ದೇಶ ಇರೋಕ್ಕಿಲ್ಲ ಬಿಡು ಅಂತ ಹೇಳಿ ಗೌಡ್ರು ಕ್ವಾಟ್ಲೆ ಹತ್ರ ಹೇಳ್ತಾನೆ. ನಾನು ಹೋಗಿ ಹೋಗಿ ಅಪ್ಪ ಹಿಂಗೆ ಶಿಕ್ಷೆ ಕೊಟ್ಟಿರೋರ ಮನೆ ಮೇಲೆ ನಾನು ಅವ್ರಿಗೆ ಹೆಲ್ಪ್ ಮಾಡಿದ್ನಲ್ಲ, ಅದಕ್ಕೆ ಅವ್ರಿಗೆ ನನ್ನ ಮೇಲೆ ಕೋಪ ಜಾಸ್ತಿ ಅಂತ ಹೇಳಿ ಗೌಡ್ರು ಸಮಾಧಾನ ಮಾಡ್ಕೊಳ್ತಾರೆ. ಇದನ್ನು ವಿದ್ಯಾ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾನೆ ಇರ್ತಾಳೆ. ಕ್ವಾಟ್ಲೆ, ಇದೆಲ್ಲ ಹೆಚ್ಚಿಗೆ ದಿನ ನಡೆಯಲ್ಲ, ಚಿಂತೆ ಮಾಡಬೇಡ, ಎದ್ದೋಗಿ ನೀನು ಸ್ನಾನ ಮಾಡಿಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂತ ಹೇಳಿ ಗೌಡ್ರನ್ನ ಕಳಿಸ್ತಾನೆ. ಅಷ್ಟರಲ್ಲಿ ವಿದ್ಯಾ ಬಂದು ಗೌಡ್ರ ಹತ್ರ ಎಲ್ರೂ ಕಾಪಾಡಿದ್ರಿ, thank you so much ಅಂತ ಗೌಡ್ರಿಗೆ ಹೇಳ್ತಾಳೆ. ಗೌಡ್ರು ಆ ಜಾಗದಾಗೆ ಯಾವುದೇ ಹೆಣ್ಮಗ ಇದ್ದಿದ್ರು ಇದೇ ರೀತಿ ನಾನು ಸಹಾಯ ಮಾಡ್ತಿದ್ದೆ ಅಂತ ಹೇಳಿ ಹೇಳೋಕೆ ಹೇಳ್ತಾನೆ. ನಾನು ಬರೀ ಮಾನವೀಯತೆಯಿಂದ ಅಷ್ಟೇ ಸಹಾಯ ಮಾಡಿದ್ದು, ನನಗೆ ಬೇರೆ ಯಾರ ಮೇಲೂ ಪಿರುತಿನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಗೌಡ್ರು ಅಲ್ಲಿಂದ ಹೊರಟುಬಿಡ್ತಾರೆ. ಕ್ವಾಟ್ಲೆ ವಿದ್ಯಾ ಹತ್ರ ಅವ್ರು ಏನು ಅಂತ ನಿಮಗೆ ಗೊತ್ತಿಲ್ವಾ, ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ ಅವ್ರು ನಿಮಗೆ ಸಹಾಯ ಮಾಡಿರೋದು, ಏನೂ ಆಗಲ್ಲ, ಎಲ್ಲ ಒಳ್ಳೆಯದೇ ಆಗತ್ತೆ ಹೋಗಿ ಅಂತ ಹೇಳಿ ಹೇಳ್ತಾನೆ. ವಿದ್ಯಾ ನಿಮ್ಮ ಬಾಯಿ ಹರಕೆಯಿಂದ ಹಾಗೆ ಆಗಿಬಿಟ್ರೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳಿ ಕ್ವಾಟ್ಲೆಗೆ ಹೇಳ್ತಾಳೆ. ವಿದ್ಯಾ ಅವರ ಅಮ್ಮನಿಗೆ ತಲೆಗೆ ಏಟಾಗಿರೋದ್ರಿಂದ ಹಣೆಗೆ ಪಟ್ಟಿ ಹಾಕಿಸ್ಕೊಂಡು ಬಂದಿರ್ತಾರೆ. ಇದು ನೋಡಿದ್ದ ಊರಿನವರೆಲ್ಲ ಮನೆಗೆ ಬಂದು ವಿಚಾರಿಸ್ಕೊಳ್ತಾ ಇರ್ತಾರೆ. ವಿದ್ಯಾ ಅವರಪ್ಪ ಹೇಳ್ತಾನೆ, ನಾನು ಇಲ್ಲದೆ ಇರೋ ಟೈಮ್ನಲ್ಲೇ ನೋಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ, ನಾನು ಇದ್ದಾಗ ಬಂದಿದ್ರೆ ರಕ್ತ ಕೊಟ್ಬಿಡ್ತಿದ್ದೆ ಅಂತ ಹೇಳಿ ಆವಾಜ್ ಹಾಕ್ತಾರೆ. ವಿದ್ಯಾ ಅವ್ರ ತಂಗಿ, ಹಾಗಾದರೆ ಇರಬೇಕಾಗಿತ್ತು ನೀನು ಅಂತ ಹೇಳಿ ಕೇಳ್ತಾಳೆ.
ಅದಕ್ಕೆ ಅವರಪ್ಪ ಸುಮ್ಕಿರೆ ನೀನು ಬಾ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾನೆ. ನನಗೇನು ಬೇರೆ ಬೇರೆ ಕೆಲಸ ಇರೋಕ್ಕಿಲ್ವಾ, ಅದಕ್ಕೆ ಹೋಗಿದ್ದೆ ನಾನು ಅಂತ ಹೇಳಿ ವಿದ್ಯನ ತಂಗಿ ಬಾಯಿನ ಮುಚ್ಚಿಸ್ಬಿಡ್ತಾನೆ. ನಿನಗೇನು ಮಹಾ ಕೆಲಸ ಅಪ್ಪ, ಹೋಟ್ಲು ಕೆಲಸ ಬಿಟ್ಟು ಅಂತ ವಿದ್ಯನ ತಂಗಿ ಅಪ್ಪನ ಕೇಳಿದ್ದಕ್ಕೆ ಅಪ್ಪ ನಿನಗೆಲ್ಲ ಹೇಳ್ತಾ ಕುತ್ಕೊಳ್ಳೋಕ್ಕಾಗತ್ತಾ ನಾನು, ಅವಳೇ ದೊಡ್ಡದಾಗಿ ಏನೂ ಆಗಿಲ್ಲ ಅಂತ ಇದ್ದರೆ ನಿಮ್ಮ ಅವ್ವನೇ ಏನೂ ಆಗಿಲ್ಲ ಅಂತ ಇದ್ದಾಳೆ, ನಿಂದೇನು ಮಾತು, ಸುಮ್ಮನೆ ಕೂತ್ಕೋ ಅಂತ ಹೇಳಿ ವಿದ್ಯನ ತಂಗಿ ಬಾಯಿನ ಮುಚ್ಚಿಸ್ಬಿಡ್ತಾನೆ ಅವರಪ್ಪ. ಇನ್ನು ವಿದ್ಯಾ ಅವರ ಅಪ್ಪನ ಹತ್ರ ಒಬ್ಬ ಬಂದ್ಬಿಟ್ಟು ನಿಮ್ಮ ಹೋಟೆಲ್ಗೆ ಗಲಾಟೆ ಮಾಡಿಸಿದ್ದವರು ನಿಮ್ಮ ಬೀಗ್ರೆ ಅಂತೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ವಿದ್ಯಾ ಅವರಪ್ಪ ಅಲ್ಲ ಕಣ ಹೋಗು, ಅವ್ರು ಯಾಕೆ ಮಾಡ್ತಾರೆ, ಅವರೇ ಹೋಟ್ಲು ಕಟ್ಟಿಸ್ಕೊಟ್ಟಿರೋದು, ಅವರೆಲ್ಲ ಯಾಕೆ ಹಂಗೆ ಮಾಡ್ತಾರೆ ಅಂತ ಹೇಳ್ತಾನೆ. ಇಲ್ಲ ಅವರೇ ಅಂತೆ, ಅವರ ನೆಂಟ್ರೆ ಅಂತೆ ಅಂತ ಹೇಳಿ ಹೇಳ್ತಾನೆ. ಎಲ್ಲಿ ಬೀಳ್ದಾರ ನಮ್ಮ ನಾಲ್ಗೆ ಏನೇನೋ ಮಾತಾಡುತ್ತೆ, ಊರವರೆಲ್ಲ ಹಂಗೆ ಮಾತಾಡಿದ್ರು ಅದು ನಿಜ ಅಲ್ಲ, ಅವರೇ ಏನಾದರೂ ರೌಡಿಗಳನ್ನ ಕಳಿಸಿದಿದ್ರೆ ನನ್ನ ಅಳಿಯ ಯಾಕೆ ಕಾಪಾಡಬೇಕಾಗಿತ್ತು ಅಂತ ಹೇಳಿ ವಿದ್ಯಾ ಅವರಪ್ಪ ಪ್ರಶ್ನೆ ಮಾಡ್ತಾನೆ. ಅಷ್ಟಕ್ಕೂ ನಮ್ಮ ಹೋಟ್ಲನ್ನ ಮಡಿಗೆ ಕೊಟ್ಟಿರೋರೆ ಅವರು, ಅವ್ರಿಗೆ ಇಂಥ ಕೆಟ್ಟ ಬುದ್ಧಿ ಎಲ್ಲ ಇರೋಕ್ಕೆ ಸಾಧ್ಯ ಇಲ್ಲ, ಸುಮ್ಮನಿರು, ಯಾರು ಊರಿನವರೆಲ್ಲ ಏನಾದರೂ ಮಾತಾಡ್ಕೊಳ್ಳಿ ಹೋಗು. ಆ ಹುಡುಗ ಹೇಳ್ತಾನೆ, ನನಗೇನು ಗೊತ್ತು, ಊರಿನವರೆಲ್ಲ ಮಾತಾಡ್ಕೊತಿದ್ರು, ಅದನ್ನ ನಾನು ನಿನ್ನ ಹತ್ರ ಬಂದು ಹೇಳ್ತಾ ಇದ್ದೀನಿ ಚೆಲುವಣ್ಣ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಓ ನಮ್ಮ ಊರವ್ರು ಹೇಳ್ತಾ ಇದ್ದಾರಾ, ಅವರು ಇಲಿ ಬಂತು ಅಂದರೆ ಹುಲಿ ಹೋಯಿತು ಅಂತ ಹೇಳೋ ಅಂಥವ್ರು, ಯಾರು ಏನು ಬೇಕಾದರೂ ಹೇಳ್ಬೋದು, ಇದಕ್ಕೂ ನಮ್ಮ ಬೀಗರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಬಿಡು ಅಂತ ಹೇಳಿ ಹೇಳ್ಬಿಟ್ಟು ಕಳಿಸ್ತಾನೆ. ಇನ್ನು ಈಶ್ವರಿ ಶಿವರಾಮೇಗೌಡನ ಎಲ್ಲ ಆಸ್ತಿಗೂ ತನ್ನ ಮಗನೇ ಅಧಿಕಾರಿ ಆಗಬೇಕು ಅಂತ ಹೇಳಿ ಮಾತಾಡ್ತಿರ್ತಾರೆ. ಅದಕ್ಕೆ ಸುಭಾಷ ನೋಡ್ತಾ ಇರು, ಇನ್ನು ಮುಂದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿ, ಯಾವ ಥರ ದೊಡ್ಡಪ್ಪನ ನಂಬಿಕೆ ಗಳಿಸ್ಕೊತೀನಿ ಅಂತ ಹೇಳಿ ನೋಡ್ತಾ ಇರಮ್ಮ ಅಂತ ಹೇಳಿ ಅಮ್ಮನ ಹತ್ರ ಹೇಳ್ತಾನೆ. ಇನ್ನು ಇವ್ರುಗಳು ಮಾತಾಡ್ತಾ ಕೂತಿದ್ದಾಗ ವಿದ್ಯಾ ಬಿಂದಿಗೆಯಲ್ಲಿ ನೀರು ಎತ್ಕೊಂಡು ಬರ್ತಾ ಇರ್ತಾಳೆ. ಸುಭಾಷ ಅವಳ ಮುಖ ನೋಡಿದ್ರೆ ನನಗೆ ಮೈಯೆಲ್ಲ ಉರಿದೋಗ್ಬಿಡುತ್ತೆ, ನಾನು ಹೋಗ್ತೀನಿ, ನೀನೇ ಮಾತಾಡ್ಕೊಳ್ಳಮ್ಮ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇನ್ನು ಈಶ್ವರಿ ಮಗಳು ಅವಳನ್ನು ವಿದ್ಯಾಳನ ಹತ್ರಕ್ಕೆ ಕರಿತಾಳೆ. ಏನವ್ವ ನಿಮ್ಮ ಅಪ್ಪನ ಹೋಟೆಲ್ನ ಒಡೆದಾಕ್ಬಿಟ್ರಂತೆ ರೌಡಿಗಳು ಅಂತ ಹೇಳಿ ಈಶ್ವರಿ ವಿದ್ಯನ ಹತ್ರ ಕೇಳ್ತಾಳೆ. ಪಾಪ ಹೆಂಗೋ ಅಳಿಯನಿಗೆ ಮೋಡಿ ಮಾಡಿ ಒಂದು ಹೋಟ್ಲಂತ ಮಾಡ್ಕೊಬಿಟ್ಟಿದ್ರು, ಏನೋ ಹೊಟ್ಟೆಪಾಡಿಗೆ ಅಂತ ಹೇಳಿ ಹೋಟ್ಲನ್ನ ಮಾಡಿಸ್ಕೊಂಡಿದ್ರಿ, ಆದರೆ ಹಿಂಗೆ ಆಗಬಾರ್ದಿತ್ತು ಬಿಡು ಅಂತ ಹೇಳಿ ಹೇಳ್ತಾಳೆ. ಅದ್ರ ಬಾಯಿಗೂ ಮಣ್ಣು ಬಿದ್ದುಬಿಡ್ತಲ್ಲ ಅಂತ ಹೇಳಿ ಹೇಳ್ತಾಳೆ. ನಂತರ ಈಶ್ವರಿಯವರ ಮಗಳು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನಂಗೆ ನಮ್ಮ ಅಡ್ಡಿ ದುಡ್ಡು ತಾನೇ ಅವ್ರ ಮನೆಗೆ ಹೋಗಿದ್ದು ಅಂತ ಹೇಳಿ, ಯಾವ ಪಾಪಿಗಳು ಎಂಥ ಕೆಲಸ ಮಾಡಿಬಿಟ್ಟವು ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ವಿದ್ಯಾ ಅದು ನೀವೇ ಅಲ್ವೇ ಮಾಡಿರೋದು ಅಂತ ಹೇಳಿ ಉತ್ತರ ಕೊಡ್ತಾಳೆ. ಗೊತ್ತಾಗೋಯ್ತಾ ನಿನಗೆಲ್ಲ ಅಂತ ಹೇಳಿ ತಮಾಷೆನೂ ಸಹ ಮಾಡ್ತಾಳೆ ಈಶ್ವರಿ. ಗೊತ್ತಾಗೋಯ್ತಾ ನಿನಗೆಲ್ಲ, ಏನು ಮಾಡ್ತೀಯಾ ಅಂತ ಹೇಳಿ ಕೇಳ್ತಾಳೆ. ವಿದ್ಯಾ ಹೇಳ್ತಾಳೆ, ನಾವೇನು ಗೌಡ್ರ ಹತ್ರ ಅದನ್ನು ಮಾಡಿಕೊಡಿ ಇದನ್ನು ಮಾಡಿಕೊಡಿ ಅಂತ ಹೇಳಿ ಕೇಳ್ದವರಲ್ಲ, ಅವರೇ ಅವ್ರ ಒಳ್ಳೆತನದಿಂದ ಹೋಟೆಲ್ನ ಮಾಡಿಕೊಟ್ಟಿದ್ರು, ನಮ್ಮ ಕುಟುಂಬದ ಪಾಲಿಗೆ ದೇವರಾಗಿದ್ದರು ಗೌಡ್ರು, ಅದನ್ನು ನೀವು ಹಾಳು ಮಾಡಿ ಕೆಟ್ಟತನನ ನೀವು ತೋರಿಸ್ಕೊಂಡಿದ್ದೀರಾ, ನಮ್ಮ ದೃಷ್ಟಿ ಛೀ ಥೂ ಅಂತ ಹೇಳಿ ಬೈತಾಳೆ.
ಇನ್ನು ವಿನಂತಿ ಮತ್ತು ವಿನಂತಿಯವರ ಅಮ್ಮ ಭದ್ರನ್ನ ಮನೆ ಒಲಿಸ್ಕೊಳ್ಳೋಕ್ಕೆ ಸ್ಕೆಚ್ ಹಾಕ್ತಿರ್ತಾರೆ. ಅದಕ್ಕೆ ಊಟ ತೊಗೊಂಡು ಹೋಗು, ನೀನು ಅವಳ ಅವನ್ನ ಮನ ಒಲಿಸ್ಕೊ ಅಂತ ಹೇಳಿ ವಿನಂತಿ ಅವರ ಅಮ್ಮ ವಿನಂತಿನ ಕಳಿಸ್ಕೊಡ್ತಾಳೆ. ಇನ್ನು ವಿನಂತಿ ಭದ್ರನಿಗೆ ಮಾತಾಡ್ತಾ ಮೈ ಮುಟ್ತಾ ಇರ್ತಾಳೆ. ಅದಕ್ಕೆ ಭದ್ರ ಕೋಪದಿಂದ ಅವಳ ಕನ್ನೆ ಮೇಲೆ ಪಠಾರ್ ಅಂತ ಒಂದು ಏಟ್ನ ಕೊಡ್ತಾಳೆ ಕೊಡ್ತಾನೆ. ನಾನೇನೋ ಪೀ ಪ್ರೀತಿಯಿಂದ ಊಟ ಮಾಡ್ಸೋಕ್ಕೆ ಬಂದೆ ಮಾವ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಭದ್ರ ನಾನೇನು ಮಾಡಿಸು ಅಂತ ಹೇಳದ್ನ, ಇನ್ನೊಂದ್ಸಲ ಏನಾದರೂ ನನ್ನ ರೂಮ್ ಹತ್ರ ಬಂದರೆ ಸರಿ ಇರೋದಿಲ್ಲ ನೋಡು ಅಂತ ಹೇಳಿ ಬೈತಾನೆ. ಭದ್ರ ವಿನಂತಿ ಕತ್ತಿಡ್ದು ರೂಮಿಂದ ಹೊರಗಡೆಗೆ ನೂಗ್ತಾನೆ. ಇದನ್ನು ವಿದ್ಯಾ ಬಾಗ್ಲಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಕೆಂಪಾದೋ ಕೆಂಪಾದೋ ಕೆನ್ನೆ ಕೆಂಪಾದೋ ಅಂತ ವಿನಂತಿಗೆ ವಿದ್ಯಾ ರೇಗಿಸ್ತಾ ಇರ್ತಾಳೆ. ವಿದ್ಯಾ ಹೇಳ್ತಾಳೆ, ನನ್ನ ಜಾಗಕ್ಕೆ ಹೋಗಕ್ಕೆ ಹೋಗಿದ್ಯಾ ನೀನು ಅಂತ ಹೇಳಿ ವಿನಂತಿ ಹತ್ರ ಕೇಳ್ತಾಳೆ. ನೋಡೆ, ನಾನು ನನ್ನ ಗಂಡ ಸದ್ಯಕ್ಕೆ ದೂರ ಆಗಿರಬಹುದು, ಆ ನಮ್ಮಿಬ್ರು ಮಧ್ಯ ಇರುವಂಥ ಪ್ರೀತಿ ಹಾಗೇನೇ ಇದೆ. ನನ್ನ ಜಾಗಕ್ಕೆ ನೀನು ಬರಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಇವತ್ತೇ ಮರ್ತ್ಬಿಡು. ನನ್ನ ಗಂಡ ಶ್ರೀರಾಮಚಂದ್ರ ಇದ್ದಂಗೆ, ಅವರು ಬೆಂಕಿ ಇದ್ದಂಗೆ, ಅವ್ರ ಹತ್ರ ಏನಾದರೂ ನೀನು ಹೋದರೆ ಸುಟ್ಟೋಗ್ಬಿಡ್ತೀಯ ಅಂತ ಹೇಳಿ ಬೈದು ವಿದ್ಯಾ ವಿನಂತಿನ ಕಳಿಸ್ತಾಳೆ. ಇನ್ನು ವಿನಂತಿಯವರಮ್ಮ ಭದ್ರ ಏನಂದ, ಚೆನ್ನಾಗಿ ಮಾತಾಡಿದ್ನಾ ಅಂತ ಹೇಳಿ ಕೇಳಕ್ಕೆ ಬರ್ತಾಳೆ. ಊಟ ಮಾಡಿದ್ನಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ವಿನಂತಿ ಕೆನ್ನೆಗೆ ಬಾರಿಸಿ ಮರ್ಯಾದೆ ಮಾಡಿ ಕಳಿಸ್ಕೊಟ್ಟ ನನ್ನ ಅಂತ ಹೇಳಿ ವಿನಂತಿ ಅಮ್ಮನಿಗೆ ಹೇಳ್ತಾಳೆ. ಇನ್ನು ಈ ಕಡೆ ವಿದ್ಯಾ ಅವರ ಅಮ್ಮ ಹೋಟ್ಲ್ ಬಗ್ಗೆ ಚಿಂತೆ ಮಾಡ್ತಾ ಕೂತಿರ್ತಾಳೆ. ಹೇಗೋ ನಮ್ಮ ಜೀವನ ನಡೀತಾ ಇತ್ತು, ಆದರೆ ಈಗೆಲ್ಲ ಹಾಳಾಗೋಯ್ತು ಅಂತ ಹೇಳಿ ಮಾತಾಡ್ತಾ ಕೂತಿರ್ತಾಳೆ. ಅದಕ್ಕೆ ವಿದ್ಯಾ ಅವರಪ್ಪ ನಾನಿದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ವಿದ್ಯನ್ ತಂಗಿ ಉತ್ತರನ್ ಪೌರುಷ ಒಲೆ ಮುಂದೆ ಅಂತ ಹೇಳಿ ಅಪ್ಪನ್ನ ರೇಗಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅವರ ಅಮ್ಮನಿಗೆ ವಿದ್ಯಾ ಸಹ ಫೋನ್ ಮಾಡ್ತಾಳೆ. ಎಲ್ಲರೂ ಹೇಗಿದ್ದೀರಾ ಅಮ್ಮ, ನಿಮ್ಗೇನೂ ಆಗಿಲ್ಲ ಅಲ್ವಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ ಅಂತ ಹೇಳಿ ವಿಚಾರಿಸ್ತಾಳೆ. ನಾವೆಲ್ಲ ಚೆನ್ನಾಗಿದ್ದೀವಿ, ಅಳೆಯಂದ್ರ ದಯೆಯಿಂದ ಏನೂ ಆಗಿಲ್ಲ ಅಂತ ಹೇಳಿ ವಿದ್ಯಾ ಅವರಮ್ಮ ವಿದ್ಯನ ಹತ್ರ ಹೇಳ್ತಾಳೆ. ನಮಗೇನೂ ಆಗಿಲ್ಲ ಕಣವ, ಆದರೆ ಹೋಟ್ಲು ಅಂತ ಹೇಳಿ ಮಾತನ್ನ ನಿಲ್ಲಿಸ್ತಾಳೆ. ಇಲ್ಲಿಗೆ ಇವತ್ತಿನ ಸೀರಿಯಲ್ ಎಂಡ್ ಆಗಿದೆ.